ಯಾಕೆ ನಿಮ್ಮ ಅಡ್ಡ ಬಿಟ್ಟು ಇಲ್ಲಿ ಬಂದಿರಲ್ಲ ಬಿಸ್ಲಾಗ? ಹಾಂ, ಇದು ಕುರ್ಬಾನಿ ಸ್ಪೆಷಲ್ ಅಡ್ಡ. ಆರಲ್ಲ, ಇದು ಎರಡಲ್ಲ. ಏನು ಹೇಳಿರಿ ಜೋಡಿ? ಹಾಂ, ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ? ಹಾಂ, ನಲ್ವತ್ತೈದು. ಯಾರು ಬಿಡಿದಾರ? ಎಷ್ಟಕ್ಕಣ? ಏನು ಹೇಳಿ ಅಣ್ಣ ವ್ಯಾಪಾರ? ಮೂವತ್ತಾರಂಗ. ಯಾರು ಬಿಡೋಗಿದಾರ? ಎಷ್ಟಕ್ಕ? ಮೂವತ್ತ ಮೂವತ್ತಕ್ಕೆ ಬೇಡಾಕ್ತಾರ. ದೊಡ್ಡ ಸೈಜಾ? ಕರಿಕಣ್ಣು ಎರಡು. ನಮಸ್ಕಾರ ರೀ ಸೊಕರ, ಹೇಗಿದ್ರಿ ಎಲ್ಲರೂ? ಆರಾಮದ್ರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. amingad ಕುರಿ ಸಂತೆ ನೀವು ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದ್ರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರೀ ಒಳಗಡೆ ಹೋಗೋಣಂತೆ. ಇವತ್ತಿನ ಡೇಟ್ಗೆ ಏನು ವ್ಯಾಪಾರ ನಡೆದಾವ, ಎಷ್ಟು ತಿಂಗಳದ ಮರಿ ಎಲ್ಲ ವಿಚಾರಿಸೋಣಂತೆ. ಸೊಕರ ಲಾಟ್ ನೋಡ್ರಿ, ಇದು ನೂರ ಆರದ ಲಾಟ್ ಐತಿ. ನೂರ ಆರು ಮರಿ ಅದಾವ ಇದಾಗ ಒಂದು ಲಾಟ್ನಾಗ. ನೂರ ಆರು ಮರಿ ಲಾಟ್. ಬೆಳಗ್ಗೆ ಬೆಳಗ್ಗೆನ ಮರಿ ಆರಿಸಿ ತೆಗಿತಾರ ನೋಡಿ, ದೊಡ್ಡ ದೊಡ್ಡ ಮರಿ. ಟೈಮ್ ಐದು ನಲ್ವತ್ತ ಎಂಟು, ಶನಿವಾರ ಮೇ ಹತ್ತು, ಮೇ ಹತ್ತು. ನವೀನಣ್ಣ ನಮಸ್ಕಾರ ಅಣ್ಣ, ಏ ಲಾಟ್ ಕೇಳಾತ್ತೀರ?
ಸರ್ ನಮಸ್ತೆ. ಹೌದು ಸರ್, ಇದು ನೂರ ಎಂಟು ಮರಿ ಇದೆ.
ಹಾಂ,
ನೂರ ಎಂಟು ಮರಿ, ನೂರ ಎಂಟು ಮರಿಗೆ ಅರವತ್ತು ಮರಿ ಕೇಳ್ತಾ ಇದ್ದೀವಿ.
ಹ್ಞೂ,
ಹದಿಮೂರುವರೆ ಸಾವಿರ ವ್ಯಾಪಾರ ಹೇಳ್ತಾವ್ರೆ, ಹತ್ತುವರೆ ಸಾವಿರ ಕೇಳಿದ್ದೀವಿ ಅಣ್ಣ. ಇನ್ನೂ ವ್ಯಾಪಾರ ಹರ್ದಿಲ್ಲ.
ವ್ಯಾಪಾರ ಆಗಿಲ್ಲ.
ಹಾಂ, ಹೌದೌದು,
ಹದಿಮೂರುವರೆ ಆಗ್ಯದ, ಹತ್ತುವರೆದಂಗೆ ಕೇಳಿದ್ದೀರ. ಹ್ಞೂ ಹ್ಞೂ ಹ್ಞೂ
ಮರಿ ಚೆನ್ನಾಗಿದ್ದಾವೆ.
ಹಾಂ,
ನೆಕ್ಸ್ಟ್ ಬಕ್ರೀದ್ಗೆ ಸೆಲೆ ಈ ಬಕ್ರೀದಲ್ಲ, ನೆಕ್ಸ್ಟ್ ಬಕ್ರೀದ್ಗೆ ಸಾಕೋದಕ್ಕೆ ಸಾಕೋದಕ್ಕೆ ಸೆಲೆಕ್ಷನ್ ಕೇಳ್ತಾ ಇದ್ದೀವಿ.
ಮರಿ ದೊಡ್ಡವ ಅದಾವ, ಚೆನ್ನಾಗಿದಾವೆ ಮರಿ. ಸೈಜ್ ನೋಡಿ, ದೊಡ್ಡ ದೊಡ್ಡ ಸೈಜ್ ಅದಾವ. ಈಗ ಎರಡು ಭಾಗ ಮಾಡತ್ತಾರ ನೋಡಿ. ಒಂದು ಲಾಟ್ ಅದು ದೊಡ್ಡದು, ಇವು ಸಣ್ಣವ್ರದ್ದು ಒಂದು ಲಾಟ್ ಮಾಡ್ತಾರೆ. ಇವು ಚಿಕ್ಕ ಮರಿ, ಇದ್ರದ್ದು ದೊಡ್ಡ ದೊಡ್ಡ ಲಾಟ್.
ಹೇಳೋದೈತೆ.
ಆ ಮರಿ ತೆಗಿತಾರ ನೋಡಿ ಈಗ. ಸೊಗರ ಎಷ್ಟದಾವ ಅಣ್ಣ ಮರಿ?
ನಾವು ಸರ್ ಇಪ್ಪತ್ತೆರಡು ಮರಿ ಐತೆ ನೋಡ್ರಿ.
ಇಪ್ಪತ್ತ ಎರಡು.
ಎರಡು
ಏನು ಹೇಳಿರಿ ಲಾಟ?
ಲಾಟ ಹನ್ನೊಂದು ಸಾವಿರ ಹಂಗೆ ಹೇಳಿ ನೋಡೋಣ.
ಹಾಂ, ಹನ್ನೊಂದು.
ಹನ್ನೊಂದು
ಯಾರು ವ್ಯಾಪ್ ಕೇಳೋಗ್ಯಾರ?
ಕೇಳಿ ಹೋಗ್ಯಾರಣ್ಣ.
ಎಷ್ಟಕ್ಕೆ ರೀ?
ಎಂಟೂವರೆ ಎರಡುನೂರು ಕಮ್ಮಿ ಒಂಬತ್ತು ಸಾವಿರ ಮಟ್ಟ ಕೇಳ್ಯಾರ.
ಒಂಬತ್ತು ಸಾವಿರ ಮಟ್ಟ ಕೇಳ್ಯಾರ. ಎಂಟೂವರೆ ಒಂಬತ್ತು ಸಾವಿರ ಮಟ್ಟ ಕೇಳಿದಾರ.
ಅಷ್ಟು ಲಾಟ.
ಲಾಟಕ್ ಲಾಟ ಇದ್ರಾಗ ಒಡಿಸ್ ತೆಗಿದೆ ಅಂದ್ರೆ
ಹ್ಞೂ ಹೊಡ್ಸಿ ಇಪ್ಪ ಹದಿನಾರು ಮರಿ ಕೊಡು ಅಂದ್ರೆ ಹದಿನಾರು ಮರಿ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ ಅಂತಂದೆ.
ಹಾಂ ಕೊಡು ಹಾಂ ಕೊಡೋದಿಲ್ಲ ಅಂತಂದ್ರ ಅಂದ್ರಿ ನೀವು ಹದಿನಾರು ಮರಿ ಕೇಳಿದ್ರೆ ಕೊಡೋಂಗಿಲ್ಲ ಅಂತಂದ್ರು.
ಹ್ಞೂ, ಕೊಡೋದಿಲ್ಲ ಅಂದ್ರೆ.
ನಿಮ್ದು ಎಷ್ಟು ಅದಾವ ಲಾಟ?
ಲಾಟ್ ಇಪ್ಪತ್ತೆರಡು ಮರಿ ಐತಿ.
ಇಪ್ಪತ್ತೆರಡರ ಲಾಟ್.
ಅಲ್ಲ, ನಮ್ಮ ಎಲ್ಲ ವಿಡಿಯೋ ಮಾಡ್ತೀವಿ ಅಂದ್ರೆ ಹಂಗೆ ಕೊಟ್ಟಿದ್ದೇನು? ಹ್ಞೂ, ಒಂದು ಹಂಗೆ ಕೊಡೋದಿಲ್ಲ ಅವರು.
ಕಂಪ್ಲೇಂಟ್ ಬರಾಗತ್ತೆ ಹೋದಾಗಿ ಕೊಡಂಗಿಲ್ಲ ಅಂತಂದಾಗ.
ಲಕ್ಷ ರೂಪಾಯಿ ಹೇಳಿ. ನಾವು ಒಂದ್ ಒಂದ ಸಾರಿ ಕೇಳು. ನಾನು ಅವನೇ, ನಿಮ್ಮಂಗೆ ನಾನು ಬಂದಿರೋದು, ನಿಮ್ಮಂಗೆ ನಾನು ಬಂದಿರೋದು, ನಿಮ್ಮಂಗೆ ನಾನು ಬಂದಿರೋದು, ನಾನು ಅವನೇ.
ನೀನು ಒಂದು ರೂಪಾಯಿ ಕೇಳುವ.
ನೀನು ಕೂಡ್ತೀನಿ ಒಪ್ಕೋ ಬ್ಯಾಡ ಹ್ಞೂ ಬ್ಯಾಡ, ನೀ ಇಷ್ಟ ಆದ್ರೆ ಅಂದಿನಿ. ಚಿಕ್ಕ ಚಿಕ್ಕದು ದೊಡ್ಡ ತೆಗಿತಾರೆ, ತೆಗಿತಾರೆ. ಒಂದ ರೇಟ್ ಹೊಳೆ ಮೇಲೆ ಕೇಳೋದಿಲ್ಲ, ಹೇಳೋದಿಲ್ಲ, ಒಮ್ಮೆ ಕೇಳಿ.
ಎಷ್ಟು ಕೇಳಿದ್ರಣ್ಣ?
ನಾವೆಲ್ಲ ಏನ್ ಮಾಡ್ತೀವಿ? ಇಲ್ಲ ನೋಡಿಲ್ಲ. ನೋಡದ ಹೆಂಗ್ ಮಾಡ್ತೀವಿ? ಒಮ್ಮೆ ಒಮ್ಮೆ ಕೊಡುದಿಲ್ಲ ಅದ್ರ ಮ್ಯಾಗ ಒಂದ್ ರೂಪಾಯಿ ಒಳ್ಳೆ ಅಂತ ನೀ ಹೇಳ್ದಂಗೆ ಕೇಳ್ತಂದ್ರಿಲ್ಲ ನಾನು. ಅವಾಗ ಹೇಳ್ದಂಗೆ ಕೇಳಲ್ಲ, ನೀ ಹೇಳ್ದಂಗೆ ಕೇಳ್ತೀನಿ. ಒಮ್ಮೆ ಒಳ್ಳೆ ಮೇಲೆ ಕೇಳಬಾರ್ದು.
ಅಣ್ಣ ಎಷ್ಟು ಲಾಟ?
ಇದು ಮೂವತ್ತು ಮರಿ ಐತಣ್ಣ.
ಮೂವತ್ತು ಮರಿದ. ಎಷ್ಟು ಕೇಳಿದ್ರ?
ಅವ್ರ
ಎಂಟು ಸಾವಿರ
ಹ್ಞೂ ನೀವು ಕೊ ಹೇಳಿದ್ದೆ ವ್ಯಾಪಾರ
ಎಂಟು ಸಾವಿರ ಕೇಳ್ತಾರೆ. ನಮ್ದು ಹತ್ತುವರೆ ಅಣ್ಣ.
ಹತ್ತುವರೆ. ಅವ್ರು ಎಂಟು ಸಾವಿರದಂಗೆ ಕೇಳತ್ತಾರ.
ಇಲ್ಲ, ಮೂರು ಸಾವಿರ ಹೆಂಗೆ ಕೇಳುವ? ನೀನು ಹೋಗು, ನೀ ಯಾವ ಮರಿ ತೊಗೊಂಡಿದ್ದು?
ಎಂಟು ಸಾವಿರ ರೂಪಾಯಿ ಬಂದ್ರೂ ಕೊಡತ್ತಿಲ್ಲ ಅಣ್ಣ. ಆರು ಸಾವಿರ ಏಳು ಸಾವಿರ ಮರಿ ಸಿಗ್ತಾವ
ಏ ಸಿಗಲ್ಲ.
ಹೋತರ ಕಾಲ ಚಜ್ಜಿ ಬರ್ದಾಗಿತ್ತು.
ಅಣ್ಣ. ಇವೆಲ್ಲ ಸಣ್ಣ ಮರಿ ತೆಗೆದಿದ್ದೀನಿ, ಎಲ್ಲ ಮಿಕ್ಸ್ ಇದ್ದಿದ್ವು. ಇದು ತೆಗೆದಿದ್ರು ನಾವು ಕಪ್ಪು ಬಿಳುವಿದ್ವು. ಒಂದು ಬ್ಲ್ಯಾಕ್ ಆ್ಯಂಡ್ ವೈಟ್ ಬರುತ್ತಾ
ರಬ್ ರಬ್ ಹತ್ತು ರಬ್ ಹತ್ತು ಒಂದಿಟ್ಟು.
ಅಣ್ಣ? ಜೆ ಅಂತ ಬರ್ತಿದೆ. ಏ ಬಸಣ್ಣ, ಏ ಬಸವು.
ಹಾಂ, ಇದು ಬರ್ ಹೊರಗೆ ಹಿಡ್ಕೊಬೇಡ, ಅಷ್ಟೇ ಹಿಡ್ಕೊ, ಮಕ ಮಕ ಎತ್ತದ ಅಣ್ಣ. ಇದಾವ ಲಾಟ್ ನೋಡೋಣ ನಿಂದು, ಆಯಿತಾ? ಅವ್ರು ಅದ್ರಾಗ ಮಿಕ್ಸ್ ಮಾಡಿದ್ರಣ್ಣ, ಅವ್ರು ಹಿಡ್ಕೊಂಡಿದ್ರಲ್ಲ, ಬಿಟ್ಟಿದ್ವಲ್ಲ, ಅವ್ರು ಮಿಕ್ಸ್ ಮಾಡಿದ್ರೆ ಅದಕ್ಕೆ ನಿಮಗೆ ಕನ್ಫ್ಯೂಷನ್ ಆಗ್ಯದ. ಇದ ಲಾಟ್ ನೋಡೋಣ, ಆಯಿತಾ? ನಿಮ್ದು ಬ್ಲ್ಯಾಕ್ ಆ್ಯಂಡ್ ವೈಟ್ ಇದೆ, ಬ್ರೌನ್ ಫೇಸ್, ಸಣ್ಣ ಕಿವಿದೆ, ಆಯಿತಾ? ಸರಿನಾ? ಎಲ್ಲ ಚೊಕ್ಕ ವೈಟ. ಇದು ಹೇಳ್ತಾ ಇದ್ದೀರ ಅಂತಂದರೆ. ಗೌಡ್ರ ನಮಸ್ಕಾರ
ಯಾವಣ್ಣ ರೊಕ್ಕ ತಗೋಣ.
ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಏಸ್ ಮರಿ ಅದಾವು?
ಇವು ಮೂವತ್ತೈದು ಐತಣ್ಣ.
ಮೂವತ್ತೈದು. ವ್ಯಾಪಾರ ಆದ್ವಾ?
ಇನ್ನ ನಡೆದವಣ್ಣ ವ್ಯಾಪಾರ.
ನಡೆದಾವ. ಏನು ರೀ ವ್ಯಾಪಾರ ಹೇಳಿರಿ?
ಇವನ್ನ ಇಪ್ಪತ್ತೆಂಟುವರೆ ಹೇಳೀನಿ ಸರ, ಇಪ್ಪತ್ನಾಲ್ಕುವರೆ ಹೆಂಗೆ ಕೇಳತ್ತಾರ.
ಇಪ್ಪತ್ನಾಲ್ಕುವರೆ ಹೆಂಗೆ ಕೇಳತ್ತಾರ? ಇಪ್ಪತ್ತೆಂಟುವರೆ ಹೇಳಿರಿ, ಇಪ್ಪತ್ನಾಲ್ಕುವರೆದಂಗೆ ಕೇಳ್ತಾರ.
ಹ್ಞೂ ಕೇಳಕತ್ತ ಮೂವತ್ತೈತಣ್ಣ.
ಏಸ್ ಮರಿ ಅಂದ್ರೆ ಅಣ್ಣ? ಮೂವತ್ತೈದಾ? ಮೂವತ್ತ ಐದು.
ಐದು.
ಹಾಂ, ನಮಸ್ಕಾರ ಸರ್. ನಾನು ನಾಳೆ ಹೋಗ್ಬೇಕೇನು ಸರ್? ನಾಳೆ ಹೋಗ್ಬೇಕಾ? ನಾಳೆ ಇಡಿನ್ಗಲ ಸಂತಿಗೆ. ನಾಳೆ ಇವ್ ಮನುಷ್ಯನ ನೋಟೆಡ್ ಮಾಡ್ಕೊಳ್ರಿ. ತಿರುಗಿ ಒಂದು ಸ್ವಲ್ಪ ನಿಮ್ಮ ಕಡೆ ಮರಿ ಸಿಗ್ತಾವ. ಯಾರಾದ್ರೂ ಬೆಂಗಳೂರು ಹತ್ರ ವ್ಯಾಪಾರ ಮಾಡ್ತಿದ್ದಾರೆ ಅಂತಂದ್ರೆ ಇವ್ರ ಕಡೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಲೇ ಸರ್ಲೆ ಸರ್ಲೆ ಲೇ ಹಾಕ್ರಿ ಮರಿ ಹಾಕ್ರಿ ಕಡೆಗೆ.
ರಿಚ್ ಅಂಡ್ ಪ್ರೈಸ್, ರೀಸನೇಬಲ್ ಪ್ರೈಸ್ನಲ್ಲಿ.
ಏಯ್ ಏನು
ಕ್ಯಾಶ್ ಬಂದವನಣ್ಣ?
ಹಾಂ ಕಾಶನ ಏ ಗಾಡಿ ಚ.
ಯಾವ ಊರ್ದಂದ್ರಿ?
ಸುಳೆ ಬಾವಿ.
ಎಷ್ಟಲ್ಲಾಗ ಅದಾವ ಅಣ್ಣ?
ಇವು ಎರಡಲ್ಲ ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲಿ ಮಿಕ್ಸ್ ಅದಾವ.
ಹಾಂ,
ಏನು ಹೇಳಿರಿ ವ್ಯಾಪಾರ?
ನಾವು ಮೂವತ್ತ್ನಾಲ್ಕು ಹೇಳಿದೆನ, ಮೂವತ್ತೊಂದು ಸಾವಿರ ಕೊಟ್ಟಿವಿ.
ವ್ಯಾಪಾರ ಆಗ್ಯದ?
ಹ್ಞೂ, ಅವು ಅವು ಇವಲ್ಲ ಅವು.
ಮೂವತ್ತೊಂದು ಸಾವಿರ ರೂಪಾಯಿಗೆ ವ್ಯಾಪಾರ ಆಗ್ಯದ. ಅವು ವ್ಯಾಪಾರ ಆಗಿದಾವ. ಇವು ನಾ ಕೇಳ್ತಾ ಇರೋದು ಇದು
ಇವು ಇನ್ನೂ ಇಲ್ಲ. ಇನ್ನು ಅಲ್ಲೇ ಇದು ಗ್ಯಾಂಗ್ ಅದು.
ಅದಕ್ಕೆ ಹಂಗೈತಲ್ಲ, ಅದು ವ್ಯಾಪಾರ ಆಗೈತಲ್ಲ ಆ ಲಾಟ. ಇದ್ರದ್ದು ಹೇಳೋಣ ಲಾಟ ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ ಅಣ್ಣ.
ಏನು ಹೇಳಿದ್ರಿ ವ್ಯಾಪಾರ?
ಮೂವತ್ತ್ನಾಲ್ಕು ಸಾವಿರ ಹೇಳಿ.
ಮೂವತ್ತ್ನಾಲ್ಕು ಸಾವಿರ. ಯಾರು ಬೇಡೋಗ್ಯಾರಣ್ಣ?
ಇನ್ನೂ ಇಲ್ಲ ಅಣ್ಣ.
ಹಾಂ, ಯಾರು ಬೇಡಿಲ್ಲ.
ಅವು ಅವು ಹಸು ಇನ್ನೂ ಇಲ್ಲ.
ಇದು ಬೇಡಿಲ್ಲ ಯಾರು. ನೀವು ಕೊಡೋದು?
ಅದ ಅದ ಮೂವತ್ತೊಂದಕ್ಕೆ.
ಹಾಂ, ಮೂವತ್ತೆಂಟಕ್ಕೆ ಮೂವತ್ತೊಂದಕ್ಕೆ ಬಂದ್ರೆ ಬಿಟ್ಕೊಡಕ್ಕೆ ರೆಡಿ ಅದಿರಿ.
ಅದ ಮೂವತ್ತೊಂದು. ಮೂವತ್ತೊಂದು. ಹ್ಞೂ,
ಒಳ್ಳೇದು. ಏಸದ ಅಂದ್ರಿ ಮರಿ ಇವು?
ಒಂದು ಮೂವತ್ತು ಇರ್ಬೇಕೇನು.
ಮೂವತ್ತಿರ್ಬೇಕಾ? ಆ ಲಾಟ್ ಸೇಲ್ ಆಗೈತಲ್ಲ ಮೂವತ್ತೊಂದು. ಬರ್ರಿ ಒಂದು ವಿಡಿಯೋ ಮಾಡೋಣ ಅಂತ. ಮೂವತ್ತೊಂದು ಸಾವಿರ ರೂಪಾಯಿಗೆ ವ್ಯಾಪಾರ ಆಗ್ಯದಾವ ಅಂತ ಅಣ್ಣ. ವ್ಯಾಪಾರ ಅದು ಹಾಂ ವ್ಯಾಪಾರ ಆಗ್ಯದಾವ?
ಹಾಂ ಹಾಂ, ವ್ಯಾಪಾರ ಆಗ್ಯದ.
ಎಷ್ಟು ಇದಾವ ನಮ್ಮ ಮರಿ?
ಎಷ್ಟು ರೂಪಾಯಿ ಬೇಸಿದು? ಹದಿನೆಂಟು ಇಪ್ಪತ್ತು.
ಹಾಂ,
ಹದಿನೆಂಟು ಆಗ್ಯಾವ. ಹದಿನೆಂಟು ಆಗ್ಯಾವ.
ಹದಿನೆಂಟಾ?
ಹಾಂ,
ಹದಿನೆಂಟು ಮರಿ ಅದಾವ.
ಹದಿನೆಂಟು ಮರಿ.
ಈ ಸೌಕರ್ ತೊಗೊಂಡಾರಣ್ಣ ಬೆಂಗಳೂರದವರು.
ಹಾಂ, ಇವರ ಸಾವ್ಕಾರ.
ಹದಿನೆಂಟು ಮರಿ ಹೆಂಗೆ ವ್ಯಾಪಾರ ಆಗ್ಯಾವ?
ಮೂವತ್ತೊಂದು.
ಮೂವತ್ತೊಂದಕ್ಕೆ ಅದ್ವಾ? ಒಳ್ಳೆ ಸೈಜ್ನಾಗ ನೋಡ್ರಿ. ಎಲ್ಲ ಎರಡಲ್ಲಿ ನಾಲ್ಕಲ್ಲ ಮಿಕ್ಸಾ?
ಹಾಂ, ಮಿಕ್ಸ್.
ಎರಡಲ್ಲಿ ನಾಲ್ಕಲ್ಲಿ ಮಿಕ್ಸ್ ನೋಡ್ರಿ. ವ್ಯಾಪಾರ ಆಗ್ಯದ, ಸೋಲ್ಡ್ ಔಟ್. ಸೊಕರ ಮರಿ ಇವತ್ತು ಸಖತ್ತಾಗಿ ಬಂದಿದಾವ. ಆದರೂ ನನಗೆ ಇವೆಲ್ಲ ಕಡಿಮೆ ರೇಟ್ ಅಣ್ಣ, ಇವೆಲ್ಲ ಕಡಿಮೆ ರೇಟ್ನಾಗ ಇರ್ತಾವ. ಆದ್ರೆ ಸೆಲೆಕ್ಷನ್ ಮರಿ ನಾನು ಇವಾಗ ತೋರಿಸೋದು ನಿಮ್ಗೆ ಸೆಲೆಕ್ಷನ್ ಮರಿನಾ, ಸರಿನಾ? ಇದು ನೋಡ್ರಿ ಹೈಟ್ ಕಡಿಮೆ ಐತಿ, ಇದು ನಮ್ಮ ಲೆಕ್ಕಕ್ಕೆ ಬರೋದಿಲ್ಲ, ಹೈಟ್ ಕಡಿಮೆ ಐತಿ. ಕೆಂಗುರಿ ನಮ್ಮ ಸೆಲೆಕ್ಷನ್ನಾಗ ಮರಿ ಬಂದಾವೆಲ್ಲ ನೋಡೋಣ. Low quality, second quality, first quality ಮೇಲೆ ಡಿಪೆಂಡ್ ಇರ್ತಾವ.
ಇನ್ನ ಇಳ್ದಿರ್ಬೋದು, ಇನ್ನ ಕಡಿಮೆ ತಗೊಂಡಿರ್ಬೋದು.
ಚಲೋ ಆತು, ಇದು ಚಲೋ ಆತ್ರಿ. ಅವ್ರಿ ಸರ ಕೇಳ್ರಿ.
ತಗರ ಎಷ್ಟಲ್ಲ ಅದ?
ಮೂವತ್ತೆಂಟು ಕೊಡ್ರಿ ಇದಕ್ಕೆ.
ಮೂವತ್ತೆಂಟ ಅಲ್ಲ
ಮೂವತ್ತೆಂಟು ಸಾವಿರ.
ಅಲ್ಲ ಅಲ್ಲ
ಅಲ್ಲ, ನಾಲ್ಕಲ್ಲ ಇದ್ದಂಗೆ ಐತಿ. ಆರಲ್ಲ ಬಾಯಿ ಮಾಡೈತಿ.
ಆರಲ್ಲ.
ಎಷ್ಟಾರು ತೋದ್ರಿ?
ಮೂವತ್ತೆಂಟ. ಯಾರು ಬೇಡ್ಯಾರ? ಬೇಡಿದಾರಣ್ಣ?
ಹಾಂ, ಬಿಡಿದಾರೆ.
ಎಷ್ಟಕ್ಕ?
ಅಷ್ಟೇ ಮೂವತ್ತೊಂದು ಹಿಂಗ ಬಿಡಿದಾರೆ.
ಮೂವತ್ತೊಂದಕ್ಕೆ ಹಂಗೆ ಬೇಡಿದಾರ. ಒಳಗ ಒಳಗೈತೆ
ಹೆಂಗಣ್ಣ? ಒಳಗಿಲ್ಲ ಅಣ್ಣ, ಇದ್ರ ಮ್ಯಾಗ ಮ್ಯಾಗ ಮಾತಾಡೋಣ. ಏನ್ ಮಾತಾಡ್ತಿ? ಏನ್ ಕೇಳ್ತೀರಣ್ಣ?
ಸಣ್ಣ ಸೈಜ್ ಅಣ್ಣ, ಒಂದು ನಲ್ವತ್ತು ಕೆ ಜಿ ಲೈವೇಟ್ ಬರುತ್ತಿದೆ.
ಕೇಳ್ರಿ.
ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಐತಿ, ಅಷ್ಟೇ ಇದೆ.
ಅಲ್ಲಿ ಏನ್
ಇದ್ರಾಗ ನೋಡ್ರಿ, ಇದು ಸೆಲೆಕ್ಷನ್ ಮಾಡ್ಯಾವ ನಾವು. ಎರಡು ಸಖತ್ತಾಗೈತಿ, ದೊಡ್ಡ ಸೈಜ್. ಸಗರ ಎಷ್ಟಲ್ಲ ಎರಡು? ಅದನ್ನ ಆರಲ್ಲ, ಇದು ಎರಡಲ್ಲ. ಏನು ಹೇಳಿರಿ ಜೋಡಿ?
ಒಂದು ಲಕ್ಷ ಐದು ಒಂದು ಲಕ್ಷ ಐದು.
ಹಾಂ, ಒಂದು ಐದು. ಯಾರು ಬೇಡೋಗ್ಯಾರಣ್ಣ?
ಹಾಂ, ಬೇಡ ಬೇಡಣ್ಣ, ಎಂಬತ್ತು ಬೇಡ
ಹಾಂ, ಎಂಬತ್ತರ ಜೋಡಿ ಬೇಡ ಬೇಡಿದಾರ. ಕೊಡೋದು ನೀವು?
ಕೊಡೋರು ಒಂದು ಎಂಬತ್ತೈದಾರು ಕೊಡ್ತೀವಿ.
ಎಂಬತ್ತೈದು ಆದ್ರೆ ಬಂದ್ರೆ ಕೊಡಕ್ಕೆ ರೆಡಿ ಅದಾರ. ಇವತ್ತು ಲಾಟ್ನ್ಯಾಗ ಭಾಳ ಬಂದಾವ ನೋಡ್ರಿ ಮಾಲ್.
ಅಣ್ಣ ಇದು
ಎಷ್ಟಲ್ಲಿದೆ?
ಆರಲ್ಲ
ಆರಲ್ಲ. ಸ್ವಲ್ಪ ತಿರ್ಗಿಸ್ ತಗೋರ ಮರಿ.
ತಿರ್ಗಸ ಮರಿ.
ಹಾಂ, ಈಗ ಇನ್ನೂ ತಿರ್ಗಿಸ, ಕೊಂಬ್ ಕಾಣಬೇಕು, ಇನ್ನೂ ತಿರ್ಗಿಸ. ಹಾಂ, ಸಖತ್ತಾಗೈತೆ ನೋಡ್ರಿ ಕೊಂಬನ್ಯಾಗ. ಏನು ಹೇಳಿ ಅಣ್ಣ ವ್ಯಾಪಾರದಕ್ಕ?
ಐವತ್ತೈದು.
ಐವತ್ತೈದು. ಎಷ್ಟಲ್ಲ?
ಆರಲ್ಲ
ಆರಲ್ಲು. ಯಾರು ಬೇಡೋಗಿದಾರ?
ಬೆಳಿದಾರಣ್ಣ.
ಎಷ್ಟಕ್ಕ?
ಮೂವತ್ತೆಂಟಕ್ಕೆ.
ಮೂವತ್ತೆಂಟು ಸಾವಿರ. ಮತ್ತೆ ಯಾವ್ದಾರ ಐತಾ ದೊಡ್ಡ ಮಾಲ? ಮಾಲ್ ಇನ್ಮೇಲೆ ಬರ್ತಾವ ನೋಡ್ರಿ, ಇನ್ಮೇಲೆ ಸಂತೆಗೆ ಕಂಟಿನ್ಯೂ ಮಾಲ್ ಬರ್ತಾವ. ಆಲ್ಮೋಸ್ಟ್ ಲಾಟ್ನಾಗ ಇರೋಂಥ ಮಾಲ್ನು ಬರತ್ತವ. ಇದು ಮರಿ ಸಖತ್ತೈತೆ ನೋಡ್ರಿ. ಕಟಿಂಗ್ ಮರಿ ಕರೆಕ್ಟಾಗಿ ಮಾಡಿಲ್ಲ ಅಷ್ಟ, ಆದ್ರೆ ವೈಟ್ ಫೇಸ್ ವೈಟ್ ಐಸ್ ಕೊಮ್ಮನಾಗ ಸಖತ್ತಾಗೈತಿ. ಅಣ್ಣ ಎಷ್ಟಲ್ಲಿದೆ? ನಾಲ್ಕಲ್ಲಿ. ಏನು ಹೇಳಿರಿ ವ್ಯಾಪಾರ? ಹಾಂ, ನಲ್ವತ್ತೈದು. ಯಾರು ಬೇಡಿದಾರ? ಎಷ್ಟಕ್ಕಣ್ಣ? ಮೂವತ್ತೆರಡು ಮೂವತ್ತೈದು ಮಟ್ಟ ಬೇಡತಾರ. ಆಲ್ಮೋಸ್ಟ್ ಅನ್ನೇ ಅನ್ಸೋ ಮಟ್ಟ ಸಿಕ್ಸ್ಟಿ ಕೆ ಜಿ ಲೈವೇಟ್ ಐತೆ ನೋಡ್ರಿ. ಸಿಕ್ಸ್ಟಿ ಪ್ಲಸ್ ಐತೆ ಅಷ್ಟೆ. ಎಲ್ಲ ಮರಿ ವ್ಯಾಪಾರ ಆಗಿದಾವ.
ವ್ಯಾಪಾರ ಅದ ಯಾವ ಊರಿಗೆ ಹೋಗತ್ತಾ?
ಇದು ವಿಡಿಯೋ ಅವ್ರಿಗೆ
ಈ ವಿಡಿಯೋ ಯಾವ ಊರಿಗೆ ಹೋಗೋದಿಲ್ಲ, ಆಲ್ ಇಂಡಿಯಾಕ್ಕೆ ಹೋಗತ್ತಾ. ಸೊಗರ ಏನು ಹೇಳಿರಿ ವ್ಯಾಪಾರ ಜೋಡಿ?
ಕೇಳೋಣ. ಜೋಡಿ ಅರವತ್ತೆರಡು ಐವತ್ತು.
ಜೋಡಿ ಜೋಡಿ ಅರವತ್ತ?
ಎರಡು
ಯಾ ಎಷ್ಟಲ್ಲಾಗೈತಿ ಮರಿ ಕುರಿನಾ?
ಎರಡಲ್ಲಾಗೈತೆ.
ಇದು ಎರಡಲ್ಲಾಗ ಅದ? ಅದು ಎರಡಲ್ಲ, ಎರಡು ಕೂಡ ಎರಡಲ್ಲ. ಯಾರು ಬೇಡೋಗಿದಾರಾ?
ಬೇಡಿದಾರ ನಲ್ವತ್ತೈದರ ತನ ಬೇಡಾರ.
ಎಷ್ಟಕ್ಕ? ನಲ್ವತ್ತ ನಲ್ವತ್ತೈದು ತನ ಬೇಡಿದಾರ.
ನಲ್ವತ್ತೈದರ ತನ
ಫೋರ್ಟಿ ಫೈವ್ ಮೇ ಪೂಚ್ಕದೆ.
ಮೋಟಾ ಸೈಜ್ ಅಣ್ಣ ಎಲ್ಲ
ಇಲ್ಲಣ್ಣ, ಇರ್ಲಿ ಇರ್ಲಿ. ಸುಗರ ಏಸದವು? ಒಂದು ಎರಡು ಮೂರು ನಾಲ್ಕು ಐದು ಐದು ಮರಿ ನಿಮ್ದಾನ? ಎಷ್ಟೆಲ್ಲ ಅದಾವಣ್ಣ? ನಾಲ್ಕು ಐದು ನಾಲ್ಕಲ್ಲ ನಾಲ್ಕಲ್ಲ ಆರಲ್ಲ ಎರಡಲ್ಲ ಎಲ್ಲ ನಾಲ್ಕು ಆರಲ್ಲಿಗ ಬಿದ್ದ ಬಿದ್ದಾವ ಬಾಯಿ. ಏನು ಹೇಳಿ ಅಣ್ಣ ವ್ಯಾಪಾರ? ಮೂವತ್ತಾರು ಹಂಗ. ಯಾರು ಬಿಡೋಗಿದಾರ? ಎಷ್ಟಕ್ಕ? ಮೂವತ್ತ ಮೂವತ್ತಕ್ಕೆ ಬಿಡಾಕ್ತಾರ. ಇನ್ಮೇಲೆ ಮಾಲ್ ಬರ್ತಾವ್ರಿ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಅಂದ್ರೆ ಇನ್ನೂ ತುಂಬ್ತದ ಮಾರ್ಕೆಟ. ಸಾವ್ಕಾರ ದೊಡ್ಡ ಸೈಜ್ ಮರಿ ತೊಗೊಂಡ್ರಿ.
ಇಲ್ಲ ಮೂವತ್ತೆಂಟು ಕೊಯ್ತನ.
ಏನು ಹೇಳ್ತೇಣ? ಏ ಪರಿಚಯ ಮುಗಿಸ. ನಲ್ವತ್ತೈದಾ? ಎಷ್ಟಲ್ಲ? ನಾಲ್ಕಲ್ಲ ನಾಲ್ಕಲ್ಲ ನಲವತ್ತೈದು. ದೊಡ್ಡ ಸೈಜ್ನೇ ಐತೆ ನೋಡ್ರಿ ಮರಿ, ಬ್ರೌನ್ ವಿತ್ ವೈಟ್.
ನಲವತ್ತ ಎಂದಿದ್ದ ನಲವತ್ತೈದು
ನಿಮ್ಮವ ಎಷ್ಟು? ಎರಡಲ್ಲ ನಾಲ್ಕಲ್ಲ ಆರಲ್ಲ?
ಎರಡಲ್ಲು ನಾಲ್ಕಲ್ಲು ಅದಾವೆ.
ನಾ ಎರಡಲ್ಲ ನಾಲ್ಕಲ್ಲ ಅದಾವ. ಏನು ಹೇಳಿರಿ ವ್ಯಾಪಾರ?
ಇವು ಮೂವತ್ತ್ನಾಲ್ಕು ಸಾವಿರ ಹೇಳ್ತೀವಿ.
ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಲಾಟ್ ಪ್ರೈಸ್.
ಲಾಟಕ್ಕೆ ಕೊಟ್ಟ ಕೊಡ್ತೀವಿ.
ಹ್ಞೂ, ಯಾರು ಬೇಡೋಗ್ಯಾರ?
ಬೆಳೆ ಮೂವತ್ತೆರಡು ಅಂತ ಕೇಳ್ತಾರೆ.
ಎಲ್ಲಿವರೆಗೂ? ಮೂವತ್ತೆರಡು ರಂಗ. ಏಸದಾವಣ ಮರಿವು?
ಇವು ಇಪ್ಪತ್ತಾರು
ಇಪ್ಪತ್ತಾರು ಅದಾವ. ಇಪ್ಪತ್ತಾರು ನೋಡ್ರಿ ಹೋಗೋಣ. ಹ್ಞೂ, ದೊಡ್ಡ ಸೈಜ್ನಾಗ ಅಣ್ಣ. ನಾಲ್ಕಲ್ಲ ಎರಡಲ್ಲ? ಏನು ಹೇಳಿರಣ್ಣ ವ್ಯಾಪಾರ? ಐವತ್ತೆರಡು ಸಾವಿರ. ಸೆಲೆಕ್ಷನ್ ಮ್ಯಾಗೂ ಡಿಪೆಂಡ್ ಇರ್ತದ, ಹೈಟ್ ಲೆಂತ್ ಮೇನ್ ನೋಡ್ರಿ. ಎರಡಲ್ಲ ದೊಡ್ಡ ಸೈಜ್ನಾಗ ಐತ್ರಿ ಇದು. ಸೊಕ ಚಾಚಾ. ಹ್ಞೂ
ಏನ್ ಗಿರಿಕಿ ನೋಡುದಿಲ್ಲ.
ಸೌಕರ ಎಷ್ಟಲ್ಲ ಎರಡು?
ಇದು ಆರನೇ ತನ, ಇದು ನಾಲ್ಕನೇ.
ಇದು ಎರಡಲ್ಲ ಆರಲ್ಲ ಇದು ನಾಲ್ಕಲ್ಲ.
ಇದು ಆರಲ್ಲ
ಏನು ಹೇಳಿರಿ ವ್ಯಾಪಾರ?
ಒಂದು ಇಪ್ಪತ್ತೇಳು.
ಒಂದು ಇಪ್ಪತ್ತ. ಯಾರು ಬೇಡೋಗಿದಾರಾ? ಎಷ್ಟಕ್ಕ? ಎಂಬತ್ತೈದಕ್ಕೆ ಬೇಡತ್ತಾರ. ನೀವು ಕೊಡೋದ ತೊಂಬತ್ತಾದ್ರೆ ಕೊಡ್ತೀರಿ. ಒಟ್ಟು ಎಂಬತ್ತರ ಒಳಗೆ ಐತೆನಾ? ಇಲ್ಲ ಅಂತ. ದೊಡ್ಡ ಸೈಜಾ? ಕರಿಕಣ್ಣು ಎರಡು.
ಇನ್ನೂ ಮಾಲ್ ಬಂದವ್ರಿ ದೊಡ್ಡ ಸೈಜ್. ಮಹದೇಶ್ ಅವ್ರ ಕಡೆ ಹೋಗೋಣ ಬಂದು ನೋಡ್ರಿ. ಯಾಕಣ್ಣ ನಿಮ್ದು ಜಾಗ ಬಿಟ್ಟು ಈ ಕಡೆ ಬಂದಿರಲ್ಲ ಸೈಡಿಗೆ? ಏನು ಹೇಳಿ ಅಣ್ಣ ಇದಕ್ಕೆ? ಹಾಂ, ಇಪ್ಪತ್ತ ಎಪ್ಪತ್ತ ಎಷ್ಟಲ್ಲ ಅಣ್ಣ ಅದ? ನಾಲ್ಕಲ್ಲ ನಾಲ್ಕಲ್ಲ ದೊಡ್ಡ ಸೈಜ್. ಕೊ ಯಾಕಂದ್ರೆ ಕಾರಣ ಕೊಂಬು ನೋಡ್ರಿ ಅದ್ರದ್ದು. ತಿರ್ಗಿಸೋಣ ಮರಿ ಈ ಕಡೆ, ಈ ಕಡೆ ತಿರ್ಗಿಸ್ಕೊಂಬ ಮರಿ ಮಕ್ಕ ಈ ಕಡೆ. ಹಾಂ, ಕೊಂಬನೇ ನೋಡ್ರಿ, ಸಖತ್ತಾಗೈತಿ. ಯಾರ ಬೇಡೋಗಿದ್ರಣ್ಣ? ಎಷ್ಟಕ್ಕ? ಐವತ್ತು ಮಟ ಕೇಳಿದಾರ. ಸಖತ್ತೈತಿ ನೋಡಿ, ಇದು ಹೊಂಟೈತೆ ನೋಡ್ರಿ ದೊಡ್ಡ ಸೈಜ್. ಭಯ ನಾಲ್ಕಲ್ಲ? ಏನು ಹೇಳಿರಿ ವ್ಯಾಪಾರ? ಎಂಬತ್ತೈದಾ? ನಾಲ್ಕಲ್ಲ ಎಂಬತ್ತೈದು ಸಾವಿರ. ಯಾರು ಬೇಡೋಗಿದ್ರಣ್ಣ? ಎಷ್ಟಕ್ಕ?
ಅರವತ್ತೆಂಟು ಕೇಳಕೊಂತಾರ.
ಅರವತ್ತೆಂಟಕ್ಕೆ ಕೇಳತ್ತಾರ. ಇವು ಸೆಲೆಕ್ಷನ್ ಮಾಲ್ ರೀ, ಇವು topquality ಮಾಲ್. ಮಾರ್ಕೆಟ್ನಾಗ ಇವು top quality. Depend height, length, low cost, first quality, second quality, third quality ಬರ್ತಾವಲ್ಲ, ಡಿಪೆಂಡ್ ಅಪಾನ್ ಸೈಜ್ ಮೇಲೆ ಇರ್ತದೆ. ಇದೇನು ಹೇಳಿ ಅಣ್ಣ?
ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ.
ಎಪ್ಪತ್ತೈದು. ಎಷ್ಟು? ನಾಲ್ಕಲ್ಲ?
ಹ್ಞೂ, ನಾಲ್ಕಲ್ಲ.
ನಾಲ್ಕಲ್ಲ. ಏನು ಹೇಳಿರಿ? ಅದ ಯಾರು ಬಿಡೋಗಿದಾರ?
ಕೇಳ್ತಾರ.
ಎಷ್ಟಕ್ಕ?
ಐವತ್ತೆಂಟಕ್ಕೆ ಕೇಳ್ತಾರೆ.
ಐವತ್ತೆಂಟಕ್ಕೆ ಕೇಳತ್ತಾರ. ಅದು ನಮಗನ್ಸೋ ಮಟ್ಟ ಒಂದು ಸೆವೆಂಟಿ ಅಥವಾ ಏಯ್ಟಿ ಪ್ಲಸ್ ಬರುತ್ತಾ. ಅದು ಕೂಡ ಎರಡು ಕೂಡ ಸೆವೆಂಟಿ ಟು ಏಯ್ಟಿ ಪ್ಲಸ್ ಬರುತ್ತಾ. ಇದು ಕೂಡ ನಿಮಗೆ ನಿಯರ್ ಬೈ ಅಲ್ಲೇ ಬರುತ್ತೆ, ಸೆವೆಂಟಿ ಟು ಏಯ್ಟಿ ಪ್ಲಸ್. ದೊಡ್ಡ ಸೈಜ್ ಅಣ್ಣ, topquality. ಕಾಮನಾಗಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಬ್ಯಾ ನಮಸ್ಕಾರ. ಯಾಕೆ ನಿಮ್ಮ ಅಡ್ಡ ಬಿಟ್ಟು ಇಲ್ಲಿ ಬಂದಿರಲ್ಲ ಬಿಸ್ಲಾಗ? ಹಾಂ, ಇದು ಕುರ್ಬಾನಿ ಸ್ಪೆಷಲ್ ಅಡ್ಡ. ಹಾಂ, ಏನು ಹೇಳಿ ಇದು ವ್ಯಾಪಾರ?
ಎಪ್ಪತ್ತೈದು ಬಿಡ್ದ.
ಎಪ್ಪತ್ತೈದು. ಎಷ್ಟಲ್ಲ?
ನಾಲ್ಕಲ್ಲ ಐದು.
ನಾಲ್ಕಲ್ಲ. ದೊಡ್ಡ ಸೈಜ್ ನೋಡ್ಕೊಂಡು ಸೆಲೆಕ್ಷನ್ ಮೇಲೆ ಗೊತ್ತಾಗ್ಬೋದು, ಫಿಟ್ನೆಸ್ ಮೇಲೆ ಗೊತ್ತಾಗ್ಬೋದು, ಮರಿ ಹೈಟ್ ಲೆಂತ್ನಾಗ ಗೊತ್ತಾಗುತ್ತೆ ನೋಡ್ರಿ ಕಾಮನಾಗಿ. ಅದೇ ಹೇಳಿದಲ್ಲ, ತ್ರೀ ಟೈಪ್ ಆಫ್ ವೆರೈಟೀಸ್ ಎಳಗ, top quality, first quality, second quality, third quality. ಯಾರು ಬೇಡಿದಾರಣ್ಣ?
ಐವತ್ತೆರಡು ಕೇಳ್ತಾರೆ.
ಐವತ್ತೆರಡು ಕೇಳತ್ತಾನ.
ಯಾರಿಗ ಸಾಯ ಹೊಡಸ್ತದ.
ಮರಿ ನೋಡ್ರಿ ಫುಲ್ ಗರಮ್ ಐತದ. ಈಗ ಗುದ್ದಾಗ ಬಂದೈತೆ, ನಿಂದ್ರ ಹೊಲ್ದು ಯಾವ್ದು ಕೈಯಾಗ. ಯಾರ್ದನ ಮರಿದ? ಎಷ್ಟಲ್ರಿ? ಬಿಡ್ರಿ ಕೈ. ಆರಲ್ಲ? ಇಲ್ಲ ಬಿಟ್ಬಿಡ್ರಿ ನೀವು. ಆರಲ್ಲ? ಏನು ಹೇಳಿರಿ ವ್ಯಾಪಾರ? ಐವತ್ತು ಹೇಳಿರಿ. ಯಾರು ಬೇಡೋಗ್ಯಾರಣ್ಣ? ಎಷ್ಟಕ್ಕೆ ರೀ? ನಲ್ವತ್ತ ನಲ್ವತ್ತೆರಡು ಸಾವಿರ ಕೇಳ್ಯಾರ. ಫುಲ್ ಗರಮ್ ಐತೆ ನೋಡ್ರಿ ಮರಿದ. ದೊಡ್ಡ ಸೈಜ್ನಾಗ ಐತಿ ಮರಿ, ಭಾಳ ಗರಮ್ ಐತಿ. ಬಂದವ್ರಿಗೆಲ್ಲ ಗುದ್ದಾಗತ್ತದ.
ಇಲ್ಲ ಇಲ್ಲ, ತಡಿ, ಅಲ್ಲಿ ವಿಡಿಯೋ ಮಾಡತ್ತಾನ. ಏ.
भैया ले ली क्या इसको? कितने में लिया?
यूट्यूबर हो आप, मेरे को मत लेना भाई, उनको ले लो।
नहीं, आपको नहीं ले रहा हूँ भैया, थोड़ा साइड दो, थोड़ा साइड दो।
साठ हजार बोल रहे, साठ हजार फाइनल।
लिए नहीं अभी?
हाँ, एक लाख रुपया बोले थे, साठ हजार को पूछे हैं।
साठ हजार को पूछे, एक लाख बोले थे, साठ हजार को पूछे।
हाँ, एक लाख, साठ हजार अभी फाइनल बोल रहे हैं।
क्या दांत पे है? हाँ, क्या दांत पे है?
ये चार दांत पे है।
चार दांत पे। भैया छोड़ो ना।